ಯಾವ ಶರಣ ಇದ್ದತ್ತ ಯದಿ ಹಾಲ ತಾಯಿ ನೀ ಜನ್ಮ ಕೊಟ್ರ ಅಟ್ಟ ಅಲ್ವಾ ಎದಿ ಹಾಲ ನಿನ್ನ ಯದಿ ನನ್ನ ಬಾಯಾಗ ಬಂದ ಬಿದ್ರೆ ನಾ ನಿನ್ನ ಮಗ ತಿಳಿ ತಿಳ್ಕೊ ಅಂದ್ರವ್ರೆ ತಾಯಿಗೆ ಯಾಕೆ ಎದಿ ಹಾಲು ಬೀಳತ್ತಂದ್ರು ಅಲ್ಲಿ ತಂದೆ ಇದ್ದಿದಿಲ್ಲ ನಾ ಕೂಡಿದಂತ ಸಭಾದಾಗ ಏ ಏ ಅಪ್ಪ ನೀನ್ ನಿನ್ನ ಎದಿ ಹಾಲು ನನ್ನ ಬಾಯಾಗ ಬಿದ್ರ ನಾನು ನಿನಗ ತಾಯಿ ತಂದೆ ತಿಳ್ಕೊ ಅನಬೇಕಾಗಿತ್ತು ಅಲ್ಲಾಕ್ ಬರಂಗಿಲ್ಲ ಎಲ್ಲಿ ಕಾಯಿ ಐತಿ ನೋಡ ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬಿಳಬೇಕಾಗತ್ತ ಹಾಲು ಗಣಿಗೆ ಗಡಿಗೆ ಕೇಸಿಂದ ಹೋಗಿ ಬರೀ ಒಣಕಿ ಒಳಕ್ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ಹೌದ್ ನಾಲ್ಕು ರೊಟ್ಟಿ ನಾಕ್ ರೊಟ್ಟಿ ನಮ್ಮ ಬಾಗ ಪಕ್ಕ ಒಳಗೊಂದು ಜಿಗಟ್ಟು ಮ್ಯಾಣಬತ್ತಿ ಸಹಿತ ಬರುವ ಅಂತ ಹೇಗಿಂದ ಆಕಾಶ ಬಾಳ ಕಾಲದಿಂದ ಮೃತ್ಯ மூவார்கிணால ஏனாய்த்த ஏ மகாசக்தி மாதேவி எதனே ஆக தாயியாக ஏ மாயி மஹாசக்தி எதனாந்தே ஆக காகியா ಈ ಶಕ್ತಿ ತ್ರೀ ಮೂರ್ತಿಗಳು ಏನ್ ಮಾಡ್ತಿದ್ರು ಈ ಮೊದಲಿಗೆ ಜನ ಶಾರಪ್ಪ ಸಂದಿ ನಿಯಮದಿಂದ ಕೇಳೋ ಕಾಕ ಈ ಸಂದ ಮೊದಲ ಇದ್ದರೆ ಕಾಳ ஏனாய் துவ ஏ பரமாத்மா கொண்டியாகியாகிய ஏ பரமாத்மா வைத கொட்ட மாதிரி ஆகிய ಹೇಳ್ತಾರೋ ಏನಂತ ಹೇಳ್ತಾರೆ ತಂಗಿ ಈ ಶಕ್ತಿ ಅಂದ್ರೆ ಈ ಮೂರ್ತಿಗಳೇ ರಜಾ ತಮ ಸತ್ವ ರಜಾ ಅಂದ್ರ ಬ್ರಹ್ಮ ತಮ ಅಂದ್ರ ವಿಷ್ಣು ಸತ್ವ ಅಂದ್ರ ಪರಮಾತ್ಮ ಹೌದಾ ಇವು ಮೂರು ಗುಣ ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವ ಹೌದು ಕರುಣೆ ಸಹನೆ ಕ್ಷಮಾಪಣೆ ಇವ್ ಹೆಂಗ ಮೂರು ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವಲ್ಲ ಹಂಗ ರಜ ತಮ ಸತ್ವ ಇವು ಮೂರು ಗುಣ ಹೆಣ್ಣಿನಲ್ಲಿ ಅದಾವ ಈ ಮೂರು ಗುಣದಾಗ ರಜ ತಮ ಸತ್ವ ಮೂರು ಮಂದಿ ಹುಟ್ಟಬೇಕಾಗೈತಿ ಅದಕ್ಕೆ ಮೂರು ಮಂದಿ ಜನ್ಮ ತಾಳ್ಯಾರ ತಾಯಿ ದಿಂದ ನಮದ ಲೇಖಿ ಅದಾವ ಇದನ್ನ ಮೂರದ್ ಹೇಳೋರ್ ಹೇಳ್ರಿ ಕೆಲಸ ಇಲ್ಲ ಅಲ್ಲಿ ಇದು ಯುಗ ಅಲ್ಲ ನೀರ್ ನಿರಾಕಾರದ ಯುಗದ ಅಚ್ಚಿ ಕಡೆ ಹೋಗಿ ಬರ್ಲಾತಿದೀವ್ ನೀರ್ ನಿರಾಕಾರ ಬೇರೆ ಯುಗ ಯುಗಗಳ ಬೇರೆ ಬಾಳದ ಇಪ್ಪತ್ತೆಂಟು ಯುಗ ಅದಾವೇ ನೋಡ್ಲಾಕ್ರಿ ನಾಲ್ಕ ಯುಗ ಕಾಣ್ಲಾಕ್ ಹತ್ತಿ ಇದ್ರ ಎಲ್ಲಾ ಯುಗದ ಅಚ್ಚಿ ಕಡೆ ತಗದೈತಿ ನಂದ ಹಾಗ ಅವ್ರು ಹೇಳಲತ್ತೀ ಎಲ್ಲ ಪರಮಾತ್ಮನದಿಂದ ಆಗ್ಯದ ಪರಮಾತ್ಮನ ಹೆಚ್ಚು ನಾವು ಒಳಗೊಂದು ಮತ್ತೆ ಭಕ್ತಿ ಸಾರ್ ಏ ತಗದಾರ್ಲೆ ಸಿದ್ಲಿಂಗ್ ಮಹಾರಾಜರ ಹೌದು ಎಲ್ಲ ಮುತ್ಯಂದಾ ಯಾವ ಎಲ್ಲಲಿಂಗ್ ಏನೇನೋ ಹೇಳಿದ್ರು ಹುಬ್ಬಳ್ಳಿ ಸಿದ್ಧರು ಮುತ್ಯರು ಬಂದರು ಮತ್ತೆ ಇಲ್ಲ ಎಲ್ಲ ಶರಣರು ಬಂದಾರ ಬರಲಿ ಬಿಡ್ರಿ ಆ ಶರಣರ ನಾವು ತый ತಕ ದಾಲ ತೆಗಿಬಾರ್ದು ಹೌದಿಲ್ಲ ಆದ್ರೂ ಸಹಿತ ಹರಿ ಯಾವ ಶರಣ ಇದ್ದಾತ ಎದಿ ಹಾಲ ತಾಯಿ ನೀ ಜನ್ಮ ಕೊಟ್ರ ಅಟ್ಟ ಅಲ್ವಾ ಎದಿ ಹಾಲ ನಿನ್ನ ಎದಿ ಹಾಲ ನನ್ನ ಬಾಯಾಗ ಬಂದ ಬಿದ್ರೆ ನಾನು ನಿನ್ನ ಮಗ ತಿಳಿ ತಿಳ್ಕೊ ಅಂದ್ರವ್ರೆ ತಾಯಿಗೆ ಯಾಕೆ ಎದಿ ಹಾಲು ಬೀಳತ್ತಂದ್ರು ಅಲ್ಲಿ ತಂದೆ ಇದ್ದಿದಿಲ್ಲ ನಾ ಕೂಡಿದಂತ ಸಭಾದಾಗ ಇದ್ರ ಏ ಅಪ್ಪ ನೀನ್ ನಿನ್ನ ಎದಿ ಹಾಲು ನನ್ನ ಬಾಯಾಗ ಬಿದ್ರ ನಾನು ನಿನಗ ತಾಯಿ ತಂದೆ ತಿಳ್ಕೊ ಅನಬೇಕಾಗಿತ್ತು ಅಲ್ಲಾಕ್ ಬರಂಗಿಲ್ಲ ಎಲ್ಲಿ ಕಾಯಿ ಐತಿ ನೋಡ ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬಿಳಬೇಕಾಗತ ಹಾಲು ಗಣಿಗೆ ಗಡಿಗೆ ಕೇಸಿಂದ ಹೋಗಿ ಬರೀ ಒಣಕಿ ಒಳಕ್ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ ಬರ್ಬೇಕು ಹಾಲಿನ ಗಡಿಗೆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ ದಿವ್ಸಿನಾಗ ನಾಲ್ಕು ರೊಟ್ಟಿ ನಮ್ಮ ಬಾಗಪ್ಪ ಒಳಗ ಜಿಗಟ್ಟು ಮ್ಯಾನ್ ಬಾತಿ ಸಹಿತ ಹೇಗಿಂದ ಬರ್ಬೇಕಾಗಿತ್ಲಾ ನಿನ್ನಲ್ಲಿ ಬಾಗಾಪ ನನಕಿ ಡಬಲ್ ಊಟ ಮಾಡ್ತೀನಿ ಯಾಕ ನೆನ್ನೆ ಯಾಕ ಬರಂಗಿಲ್ಲ ಅದು ಯಾಕ ಬರಂಗಿಲ್ಲ ಯಾಕಂದ್ರೆ ಒಳಗೆ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇಲ್ಲ ಫ್ಯಾಕ್ಟ್ರಿ ಇರೋದು ಇಲ್ಲಿ ಸುಚಾಪ್ಪಗೆ ಇದೇನೆ ಇಲ್ಲೇ ಬರಬೇಕು ಅವರು ಏನೋ ಬೀಡಿನ ಸುಚಾಪ್ಪ ಬೇಡದನ ಟೈಮ್ ಹಾಕೋತ ಬರಲಕತ್ತಿತಿ ಹಾ ಇಲ್ಲಿ ಏನು ಬಂದಾರಿ ಈಗ ಇದು ಅಲದ ಮತ್ತೆ ಮಾತು ಹೇಳಿರಿ ಏನಂತ ಎಲ್ಲಾ ಮಾಡಿ ಸೀತಾನ ಸುದ್ದಿ ತಂದಾರ ಹಾ ಸೀತಂತ ಏನಂತ ಹೇಳಿ ಏನಂತ ರಾಮನ ಏನ ರಾಮನ ಪರಶುರಾಮನ ಅವತಾರ ಇತ್ತು ಅಲ್ಲಿ ಬೇರೆ ಇತ್ತು ರಾಮನ ಅವತಾರದಾಗ ಸೀತ ಆಗಿ ಬಂದಿ ಬಂದ ಒಂದೊಂದು ಅವತಾರಕ್ಕೆ ಒಂದೊಂದು ಬಂದದಿ ವಿಷ್ಣು ಇದ್ದಾಗ ಲಕ್ಷ್ಮಿ ಆದಿ ರಾಮ್ ಇದ್ದಾಗ ಸೀತಾ ಆದಿ ಹೌದಾ ಮತ್ತೆ ಇಲ್ಲಿ ಬಂದ ರುಕ್ಮಿಣಿ ಆದಿ ಅದ್ ಹೇಳಕ್ತಾರ ಅದ್ ಹಂಗ ಅಜ್ಜ ಭಾಗವದ್ ಅದು ಬಿಟ್ಟಿಲ್ಲ ಹೆಣ್ಣು ನೀ ಏನ್ ಹಾಕೋತ ಬಂದೈತಿ ಪರಮಾತ್ಮಗ ತಾಯಿ ತಂದಿ ಇಲ್ಲ ವಾದ ಮಾಡ್ಕೋತ ಬಂದಿರಿ ನೀವು ದೇವ್ರಿಗೆ ತಾಯಿ ತಂದಿ ಇಲ್ಲ ಅಂದ್ರೆ ಕರೆ ಹತ್ತು ಅವತಾರ ತಾಳ್ಬೇಕಾದ್ರ ಹತ್ತು ಅವತಾರದಾಗ ತಾಯಿ ತಂದಿ ಅದಾರ ಪರಶ್ರಾಮನ ಅವತಾರ ಇತ್ತು ಯಾರ ಜಮದಗ್ನಿ ರೇಣುಕಾದೇವಿ ತಾಯಿ ತಂದಿ ಅದಾರ ಜೋಡುದ ಅಲ್ಲಿ ದೇವ್ರಿಗೆ ಜ ಪರಶ್ರಾಮ ದೇವ್ರ ಅಲ್ಲ ಜಮದಗ್ ನೀರ್ ಎನಕ ದೇವಿ ತಾಯಿ ತಂದೆ ಆದ್ರ ಮುಂದೆ ರಾಮನ ಅವ್ರೆ ತಾಯಿ ಉಗದಾಗ ಅಲ್ಲಿ ಬಂದ್ ಯಾರಾದ್ರಿ ದಶರಥ ರಾಜ ಕೌಸಲ್ಯ ತಾಯಿ ತಂದೆಯಾದ್ರ ಆಮೇಲೆ ಇಲ್ಲಿ ಬತ್ತು ಕೃಷ್ಣ ಅವತಾರ ವಾಸುದೇವ ದೇವಕಿ ಇಲ್ಲಿ ತಾಯಿ ತಂದೆಯಾದ್ರಿ ಬಾಳ ದೂರ ಇಲ್ಲ ಇಲ್ಲೇ ಪಂಡ್ರಾಪುರದ ವಿಠಲ್ ಅನೇ ಇವನ ತಾಯಿ ತಂದೆ ಸುಳ್ಳು ನನಗ್ ಹತ್ತಿಲ್ಲ ಇವನ ತಾಯಿ ತಂದೆ ಯಾರು ಇರಬೇಕತ್ತ ಪಂಡ್ರಾಪುರ ವಿಠಲ್ ತಾಯಿ ತಂದೆನ ಬೇಕಲ್ಲ ಹಂಗಾರ್ದಾಗ ಐತದ ಟಾಂಕದ ಮ್ಯಾಗ ಕೈ ಇಟ್ಟಂದ್ರದ ಮ್ಯಾಗಿನ ಕೈ ತೆಗಿಬೇಕಾದ್ರ ಸದ್ದಕ್ಕೆ ತೆಗಿಲಾಕ ಬರಂಗಿಲ್ಲ ಹಂಗಿಲ್ಲ ಇದೊಮ್ಮಿ ಪಾಪ ತುಂಬಿ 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 ಬುಡ ಮೇಲಾಗದ ಇದು ಯಾವಾಗ ಬುಡ ಮೇಲಾಗ್ತೈತಿ ಯಾವಾಗ ಟಂಕದ ಮೇಗಿನ ಕೈ ಹೊರಗ ಬರೋದೈತಿ ಇಟ್ಟಿ ತೆಳಗೆ ಇಳಿದು ಬರ್ಬೇಕು ಪಂಕದ ಮೇಗಿನ ಕೈ ತೆಗಿಬೇಕಾಗಿ ಶಾಣ್ಯ ಬಾಳದಾರಿ ಅವ್ರು ಭೀ ಏನೋ ಒಂದ್ ಸಂದ್ ಕೊಟ್ಟಾರ ನಮಗೂ ಬಿ ಟೈಮ್ ಹಾಕೋತ ಬಂದದ್ರಿ ಅದ ಸಣ್ಣ ಇನ್ನೊಂದು ಚೌಕ ಹಾಡಕ್ತಿಗೈತಿ ಕ್ಯಾಲಿ ಏನ್ ಬೇಕಾಗಿ ಬಾಕಿ ಅಂಗ ರೋಮಿ ಲಿಂಗ ಹುಟ್ಟ್ಯವ ನಾವ ಕೋಟಿ ನವ್ಯವ ನಾವಧಾನದಿಯಿಂದ ಕೇಳ ಹೊತ್ಸಿಯಾಗಿಯ ಬಸವ ಭುವನೇಶ್ವರಿಗಿ ಆಗ ಹೋಗಿ ಪಾಠ ತಾಯಿಯೇ ತಯಾರ ಮಾಡ್ಯಾಳೋ ಈಸಿಯಾಗ ಅದೇ ಜಲದೊಳಗಿಂದ ಜಲ ಮುನಿಗಿ ಒಬ್ಬ ಏನ್ ಮಾಡ್ತಾರೆ ಈ ಜಲಾಧೀಶ ಹಾಕಿ ಬೆಟ್ಟಾಳ ಕಟ್ಟ

ನೊಂದ ಮಾತಾಗಿದೆರಿ ಮತ್ತೆ ಯಾವ ಮಾತರಿ? ಒಟ್ಟ ಬಸವಣ್ಣ ಅಪ್ಪ ಭೂಮಿ ಮಾಡಿತ್ತಾನ. ಇದು ಒಂದು ಭಾಗದ ಸಹದು. ಏ ಐದ್ರಲ್ಲ. ನಮ್ಮ ಬಸವಣ್ಣಪ್ಪ ಮಾಡ್ಯಾರ ಮಾಡಿದ, ನಮ್ಮ ಬಸವಣ್ಣ ಅಪ್ಪ ಮಾಡಿದ ಅಂತ. ಬಸವಣ್ಣ ಪಿನ್ ಮಾಡಿದನು. ಏನು ಮಾಡ್ತ? ಬಸವಣ್ಣ ಅಪ್ಪ ಮಾಡ್ಲಕ್ಕೆ ಹೋಗೇ ಮ್ಯಾಗಿನ ಒಂದು ಸಟ್ಟು ಹಲ್ ಕಿತ್ಕೊಂಡು ನಮ್ಮತ್ತ ಬರ ಕೈಯಾಗ. ಬರೀ ಗುದ್ದಿ ಬಡದ್ರ ಸಟ್ಟನ ಹೋಗ್ಯಾ ಒತ್ತಾಟಿಗೆನ. ಏ ಹೋಗಿ. ಸಡ್ಡಾಯಿಗೆ ಅತ್ತು ಹೋಗಿ ಬಂದ ಮ್ಯಾಗಿನ ಸಟ್ಟು ಹೋಗೈತಿ. ಯಾಕ ಬರೆ ಹೋಗಿ ಕೇಳಿದ ಸಂಬಂಧ. ಬಂದಿ ಕೈಲಿ ಬಡಸ್ಕೊಂಡ್ರಿ ನೀವು ಹಲ್ಲು ಮುರ್ಸಿಕೊಂಡ್ರಿ ಹಿಂದೆ ಆಧಾರ್ ಇದ್ರಿಂಗ್ರಿ ಬಸವಣ್ಣಪ್ಪ ಮಾಡ್ಯಾನು ಹಾಲ್ ಮುನಿ ಹೆಪ್ಪ ಮುನಿ ರಕ್ತಮುನಿ ಬಿಗುಮುನಿಗುಮಿ ಯಾರ ಮುನಿ ಮಕ್ಕಳ ಹೌದಲ ಇನ್ನ ಮುನಿ ಹೆಂಗ ತಯಾರ ಅದು ಇದು ಬೇಕಲ್ಲ ಹಾ ಬೇಕಾ ತಂಗಿಂಗ್ ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು ಜಡಿ ಜನನಿ ಅಂದ್ರೆ ಹೆಣ್ಣ ಹೌದು ಜಡಿ ಏನ ಜಡಿ ಒಳಗಿಂದ ಜಲ ಅಂದ್ರೆ ಹೆಣ್ಣಲ್ಲ ಆ ಜಲದೊಳಗ ಗಾಡಿ ತಯಾರಾತು ಆ ಜಾಮುಮುನಿ ಹಟ್ಟಿಲಿ ನಾಲ್ಕು ಮಂದಿ ಮಕ್ಕಳಾದ್ರು ಯಾರ ಹಟ್ಟಿಲಿ ಯಾರ ಮುನಿ ಜಾಮುಮುನಿ ಹಟ್ಟಿಲಿ ಈ ಮುನಿ ತಯಾರಾದದ ಹೆಣ್ಣಿನಿಂದ ನನ್ನ ತಾಯಿ ಆದಿಶಕ್ತಿ ಮಾಡಿಟ್ಟೆ ಇವನ ಹೇಳ್ತಾಳೆ ಏ ಬಸವಣ್ಣ ಹೋಗೋ ನೀರು ಢಳುಮಳಸಲಾತೈತಿ ಇದಕ್ ಹೆಪ್ಪ ಕೊಡುನು ಇದನು ಮೊದಲ ಅವ್ ನಾಕ ಮಂದಿ ಮಕ್ಳದ ಆ ಮಗನ ತಯಾರ ಮಾಡಿದ ಜಗ್ ನಾಲ್ಕು ಮಕ್ಕಳನ್ನ ಕರ್ಕೊಂಡು ಅಂದಾಗ ಹೋಗಿ ಬಸವಣ್ಣ ನಡಬಾರ ಕೂಡ ಆದಿಶಕ್ತಿ ನಾಕು ಮಂದಿ ಕೂಡ ಭೂಮಿ ತಯಾರು ಹೆಪ್ಪ ಮಾಡವ್ ಹೆಪದ ಅವಾಗ ಹೇಳ್ತಾಳೆ ಯಾಕೋ ಮಗನ ನನ್ನ ಮಕ್ಕಳ ಕಂಡವ ನಮ್ಮ ಮತ್ತೊಬ್ಬರು ಮತ್ತೊಬ್ಬರ ಮಕ್ಳು ಸಿಕ್ಕಿಲ್ಲ ನಿನಗೇಳಿ ಯಾವಾಗ ಒಂದು ಮುಷ್ಟಿ ಮಾಡಿ ಗುದಿದ್ರು ನೋಡ ಬಾಯಿ ಮ್ಯಾಗ ಹೌದ್ ಮ್ಯಾಗಿನ ಸಟ್ಟ ಅಲ್ಲಿಗೆ ಹೋತ್ ನೋಡ ಅದ ಸಮುದ್ರ ಮತ್ತೆ ಮಾಡುವಂತ ಟೈಮ್ ಒಳಗ ಚೌದರತ್ನಗೆದ್ದು ಏಳ್ಬೇಕಾತ ಹೌದು ಹೌದು ಎಲ್ಲಿ ಇದು ಬಸವಣ್ಣಪ್ಪನ ಹಲ್ಲಿನ ಸುದ್ದಿ ಕರೆಇದಿಲ್ಲ ಹಂಗ ಬಸವಣ್ಣ ಪಟ್ಟವಾದ್ರ ಕೆಲಸ ಆಗಿಲ್ಲ ಹಿಂದ ಆಧಾರ ಸ್ತಂಭ ಆದಿಶಕ್ತಿ ಇದ್ದಳ ಹಾ ಕರೆಇದಿಲ್ಲ ತಿಂಗಿ ತಗೊಂಡವರು ನಾಲ್ಕು ಮಂದಿನ ಅಂತ ಹೇಳಿ ಹೌದು ಆಲ ಮುನಿ ಹೆಪ್ಪು ಮುನಿ ರಕ್ತ ಮುನಿ ಬೇಗ ಮುನಿ ಯಾವಾಗ ತಂದರು ನೋಡಿ ತಂದಾಗ ಮೊದಲ ಏನ್ ಮಾಡ್ರು ಏನ್ ಮಾಡಿದ್ರಿ ನೀರ ನೀರಿತ್ತಿ ಅಟ್ಟ ಹೊಟ್ಟೆಲ್ಲ ನೀರ್ ನಿರಾಕಾರ ಇತ್ತ ನೀರ ಹಾಲು ಮುನಿನ ಕೋದ್ರು ನೀರೆಲ್ಲ ಹಾಲು ಆಮೇಲೆ ರಕ್ತ ಮುನಿನ್ ಕೋದ್ರು ನೀರೆಲ್ಲ ರಕ್ತ ರಕ್ತ ಆಮೇಲೆ ಬಿಗಿ ಮುನಿನ ಯಾವ ಹೆಪ್ಪು ಮುನಿನ ಕೋದ್ರು ಹೆಪ್ಪ ಕಟ್ಕೋತ ಬಿಗಿ ಮುನಿನ ಕೋದ್ರು ಬಿಕ್ಕೊಂಡು ಬಿಟ್ಟ ಆ ಭೂಮಿ ತಯಾರ ಮಾಡೋದು ಬಹಳ ಸಸಾರಿ ಹಂಗ ಚೌವ್ವನಲ್ಲೇ ಹೌವಾಲಕ್ಕ ಬರ್ತದ ಕರೇ ಅವ್ರ ಒಬ್ರು ಬೇಕಲ್ಲ ಹಂಗ ನೋಡ ಚೌವ್ನ ಹಾಕೋಬೇಕು ನಿಂತಿಳು ಹೌದು ಹಾಕಿದಿಂದ ಆಗೈತ ಆಗಿತ್ ಹಂಗ ಇದು ಆದಿಶಕ್ತಿದಿಂದ ಹಾಕೋತ ಬತ್ತು ಹೌದಾ ಅದಕ್ಕೆ ಹೇಳ್ತಾರೆ ಏನಂತ ಭುವನೇಶ್ವರಿಯಿಂದ ಭೂಮಿ ಆಗ್ಯದ ಬಸವನ ಪೌರುಷ ಹೇಳ ಬೇಡ ತಿಕ್ಕ ಬಿಡು ಗೋಲಿ ಆಡು ಹುಡುಗಾಟಲ್ಯಾಕ ಇದರ ಬಗ್ಗೆ ನಿನಗ ತಿಳು ಓ ತಿಕ್ಕಟ್ಟಿನ ಓಟ ಬೇಲಿ ತನಕಲ್ಲ ಓಡ್ಯಾಡಿ ಮುರ್ಕೊಂಡೆ ನಿನ್ನ ಸೊಣಕ ಬಿದ್ದಿತ್ತು ಬಣಕ ಹೌದೌದು ಭುವನೇಶ್ವರಿ ಎಂದ ಭೂಮಿಯಾಗ ಬಸವನ ಪೌರುಷ ಹೇಳ ಬ್ಯಾಡತ್ವಕ್ಕ ಅದರ ಬಗ್ಗೆ ನಿನಗೆ ತಿಳ ಸುಳಿದ್ವಕ್ಕ ಬೀಡು ಗೋಲಿ ಆಡು ಸ್ವಣ್ಣ ಗೇದ್ಯ ತ ಬ್ಯಾಂಗಸುವ ಶಕ್ತಿಯಿಂದ ಮೊತ್ತ ಹೊಂದಿದ ನೋಡಿ ಬ್ಯಾಡ ಪೇಚೇ ಆಗ ರಾಗಿ देंदा क्रिया क्रिया ज्ञान आवे ज्ञान इतना ब्याडेगा योलो मेरे युवा हिरे सवल के योलो मेरे युवा हिरे सवल के ಮೇರೆ ಮೆರೆಯುವ ಹಿರೇ ಸಾವಿ ಹೌದು ಶಿವ ಯೋಗಿ ಸದ್ಗುರವಿನ ಪೀಠ ದಸ್ತಗೀರ ಉಂಡೆದನ ಅಲ್ಲಿ ಊಟ ಕಂದ ವಿದ್ಯಾ ಎತ್ತಲ ಎಂಜಲಾಡ ಆದಿಶಕ್ತಿ ಗಳ ஏ பல்லவரா தாராண மூட்டாவிய துணி கொண்டியதாக ಐದುವರಿ ಆಗ್ಯದ್ರಿ ಅದಕ್ಕೆ ಇನ್ನೊಂದು ಭಾಗಪಜ ಅವರು ಸಣ್ಣ ಕ್ಯಾಲಿ ಹಾಡ್ಯಾರ ಭಕ್ತಿ ಕ್ಯಾಲಿ ಯಾಕಂದ್ರೆ ಲಾಸ್ಟ್ ಎಷ್ಟೋ ವಾದಿ ಆಗಿದ್ರು ಮೇಲೆ ಬಂದ ಒಂದು ಚರಿತ್ರೆ ಹಾಡಬೇಕಾಗ್ತದ ಅದಕ್ಕೆ ನಾವು ಸಣ್ಣದ ಒಂದು ಕ್ಯಾಲಿ ಎಂದು ಚರಿತ್ರೆ ಅಂದು काग सम्म सुकि जाने कसै धाक हो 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 हे विद्युत हे हे आटो गरि पोक मुडे भिरा सर विद्युत नरो